ಸೀರಿಯಲ್ನಲ್ಲಿ ನಟಿಸುವ ಕಲಾವಿದರು ತೆರೆಯ ಮೇಲೆ ಕೋ ಆಕ್ಟರ್ ಜೊತೆ ಜೋಡಿಯಾಗಿ ಆಕ್ಟ್ ಮಾಡ್ತಾರೆ. ಆದರೆ ಅದೇ ನಿಜ ಜೀವನದಲ್ಲಿ ಅವರು ಅವರದ್ದೇ ವೈಯಕ್ತಿಕ ಜೀವನವನ್ನ ಬದುಕ್ತಾ ಇರ್ತಾರೆ. ಆದರೆ ಕೆಲವರು ಸೀರಿಯಲ್ನಲ್ಲಿ ನಟಿಸುವ ಹೀರೋ ಹೀರೋಯಿನ್ ನಿಜ ಜೀವನದಲ್ಲಿ ಜೋಡಿಗಳು ಅಂತ ಭಾವಿಸ್ತಾರೆ. ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಆಸೆ ಎಂಬ ಸೀರಿಯಲ್ ಪ್ರಸಾರವಾಗ್ತಿದೆ. ಮಧ್ಯಮ ವರ್ಗದ ಜನರ ಕಷ್ಟಗಳು ಹಾಗೂ ಅತ್ತೆ ಸೊಸೆಯ ನಡೆಸಿಕೊಳ್ಳುವ ರೀತಿ ಹಾಗೂ ಒಳಿತು ಕೆಡುಕುಗಳ ನಡುವೆ ಬದುಕಬೇಕು ಎಂಬ ಉತ್ತಮ ಸಂದೇಶ ಹೊಂದಿರುವ ಆಸೆ ಸೀರಿಯಲ್ ಹೆಚ್ಚು ಜನರಿಗೆ ಇಷ್ಟವಾಗ್ತದೆ. ಆಸೆ ಧಾರಾವಾಹಿಯ ಕಲಾವಿದರು ಹೆಚ್ಚು ಜನಪ್ರಿಯ ಆಗ್ತಿದ್ದಾರೆ. ಹಾಗಾದ್ರೆ ಆಸೆ ಧಾರಾವಾಹಿಯ ಕಲಾವಿದರ ನಿಜ ಜೀವನದ ಜೋಡಿಗಳು ಯಾರು ಎಂಬುದನ್ನ ಈಗ ನಾವು ನಿಮಗೆ ತಿಳಿಸ್ತೇವೆ. ಆಸೆ ಸೀರಿಯಲ್ನ ನಟ ಸೂರ್ಯ. ಸೂರ್ಯ ಪಾತ್ರಧಾರಿಯ ನಿಜವಾದ ಹೆಸರು ನಿನಾದ್. ಇವರು ಈಗಾಗಲೇ ಕೆಲವು ಸೀರಿಯಲ್ಗಳಲ್ಲಿ ಬಣ್ಣ ಹಚ್ಚಿದ್ದಾರೆ. ನೈಜ ನಟನೆಯ ಮೂಲಕ ಹೆಚ್ಚಿನ ಅಭಿಮಾನಿಗಳನ್ನ ಗಳಿಸಿದ್ದಾರೆ. ನಿನಾದ್ ಅವರ ಪತ್ನಿಯ ಹೆಸರು ರಮ್ಯಾ. ಇನ್ನು ಸೂರ್ಯನ ಅಣ್ಣನ ಪಾತ್ರಧಾರಿಯಾಗಿರುವ ಮನೋಜ್ ಅವರ ನಿಜವಾದ ಹೆಸರು ನಂದೀಶ್. ನಿಜ ಜೀವನದಲ್ಲಿ ಇವರಿಗೆ ಸುಂದರ ಪತ್ನಿ ಹಾಗೂ ಮಗ ಇದ್ದಾರೆ. ಇನ್ನು ಸೂರ್ಯನ ತಂದೆ ಪಾತ್ರಧಾರಿಯ ಬಗ್ಗೆ ಎಲ್ರಿಗೂ ಗೊತ್ತು. ಇವರು ಖ್ಯಾತ ಕಲಾವಿದ ಮಂಡ್ಯ ರಮೇಶ್ ಅವರು. ಹಲವಾರು ಚಿತ್ರಗಳಲ್ಲಿ ಹಾಗೂ ಧಾರಾವಾಹಿಗಳಲ್ಲಿ ಉತ್ತಮ ಪಾತ್ರಗಳನ್ನು ನಿರ್ವಹಿಸಿದ್ದಾರೆ ಹಾಗೂ ಕಲಾವಿದರಿಗೆ ಕಲಿಸುವ ನಟನಾ ಸಂಸ್ಥೆಯನ್ನ ಕಟ್ಟಿ ಬೆಳೆಸಿದ್ದಾರೆ. ಆಸೆ ಧಾರಾವಾಹಿಯಲ್ಲಿ ಇವರು ರಂಗನಾಥ್ ಪಾತ್ರದಲ್ಲಿ ಅಭಿನಯ ಮಾಡ್ತಿದ್ದಾರೆ. ಇವರ ಹೆಂಡತಿಯ ಹೆಸರು ಸರೋಜಾ ಹೆಗಡೆ. ಇವರಿಗೆ ಒಬ್ಬ ಮಗ ಹಾಗೂ ಒಬ್ಬ ಮಗಳಿದ್ದಾರೆ. ಇನ್ನು ರೋಹಿಣಿ ಪಾತ್ರಧಾರಿಯಾಗಿ ನಟಿಸ್ತಾ ಇರುವ ಪಾತ್ರಧಾರಿ ಅಮೃತ ರಾಮಮೂರ್ತಿ. ಇವರು ಈಗಾಗಲೇ ಹಲವಾರು ಸೀರಿಯಲ್ನಲ್ಲಿ ನಟಿಸಿದ್ದಾರೆ. ಇವರ ಪತಿಯು ಸಹ ಸೀರಿಯಲ್ ಕಲಾವಿದರು. ಇವರ ಪತಿಯ ಹೆಸರು ರಘು. ಸೂರ್ಯನ ತಮ್ಮನ ಪಾತ್ರದಲ್ಲಿ ನಟಿಸುತ್ತಲಿರುವ ರವಿಯವರ ನಿಜವಾದ ಹೆಸರು ಅಶ್ರಿತ್. ಇವರು ನಿಜ ಜೀವನದ ಸಂಗಾತಿಯ ಹೆಸರು ನಯನ ಅಂತ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.